ನಮಸ್ಕಾರ. ಇವತ್ತು ಆರು ಹದಿನೈದು ಇಪ್ಪತ್ತ ನಾಲ್ಕು ಈ ಸಂಖ್ಯೆಯಲ್ಲಿ ಜನಿಸಿದವರಿಗೆ ಸಿಕ್ಸ್ ಫಿಫ್ಟೀನ್ ಟ್ವೆಂಟಿ ಫೋರ್ ಈ ಸಂಖ್ಯೆಯಲ್ಲಿ ಜನಿಸುವ ಎರಡ್ ಸಾವಿರದ ಇಪ್ಪತ್ತಾರು ಯಾವ ರೀತಿ ಇರುತ್ತೆ? ಸೊ ಕೆಲಸದ ವಿಚಾರ ಆಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಬೇರೆ ಮನೆಯ ಯೋಗ ಇರ್ಬೋದು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಯಾವೆಲ್ಲ ವಿಚಾರಗಳು ಈ ಸಂಖ್ಯೆಯಲ್ಲಿ ಜನಿಸುವವರಿಗೆ ಇರುತ್ತೆ ನೋಡಿ. ಸೊ ಸಿಕ್ಸ್ ಅಂದ್ರೆ ಶುಕ್ರನ ಎನರ್ಜಿ. ಈ ಬಾರಿ ಈ ವರ್ಷ ಬಂದಿರತಕ್ಕಂಥ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಇದು ಸೂರ್ಯನ ಎನರ್ಜಿ. ಸೂರ್ಯ ಮತ್ತೆ ಶುಕ್ರನ ಕಾಂಬಿನೇಷನ್ ಅನ್ನು ನಾವು ಈ ವರ್ಷ ಸಿಕ್ಸ್ ಫಿಫ್ಟೀನ್ ಟ್ವೆಂಟಿ ಫೋರ್ ಈ ಸಂಖ್ಯೆಯಲ್ಲಿ ಹುಟ್ಟಿದವರ ವಿಚಾರದಲ್ಲಿ ನೋಡ್ಬೋದು. ಮೊದಲಾಗಿ ಇವರ ವಿಚಾರದಲ್ಲಿ ನೋಡಬೇಕಿದ್ದು ಉದ್ಯೋಗದ ವಿಚಾರದಲ್ಲಿ ಯಾವೆಲ್ಲ ಉದ್ಯೋಗವನ್ನು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಾಡಿದಾಗ ಇವರಿಗೆ ಸಕ್ಸಸ್ ಸಿಗ್ತಕ್ಕಂಥದ್ದು ನೋಡಿದ್ರೆ, ಮೀಡಿಯಾ ಫೀಲ್ಡ್ ಸಕ್ಸಸ್ ಇರ್ಬೋದು, ಫ್ಯಾಷನ್ ವರ್ಕಲ್ಲಿ ಅದು ಟೈಲರಿಂಗ್ ಇರ್ಬೋದು, ಬಟ್ಟೆ ಶಾಪ್ ಇರ್ಬೋದು, ಅಥವಾ ಡಿಸೈನಿಂಗ್ ಇರ್ಬೋದು, ಕ್ರಿಯೇಟಿವ್ ಫೀಲ್ಡ್ ಇರ್ಬೋದು, ಏನಾದರೂ ಒಂದು ಸಾಫ್ಟ್ವೇರ್ ಫೀಲ್ಡ್ ಇರ್ಬೋದು. ಈ ಫೀಲ್ಡಲ್ಲಿ ಈ ತಾರೀಕಿನಲ್ಲಿ ಜನಿಸಿದವರಿಗೆ ಅದ್ಭುತವಾದ ಸಕ್ಸಸ್ ಈ ಬಾರಿ ಸಿಗ್ತಕ್ಕಂಥದ್ದು. ಸೊ ಎಜುಕೇಶನ್ ನೋಡಿದ್ರೆ ಏನಾದರೂ ಎಡಿಟಿಂಗ್ ಮಾಡ್ತಕ್ಕಂಥದ್ದು, ಕ್ರಿಯೇಟಿವ್ ಮಾಡುವಂತಹ, ಸೊ ಇಂಥ ವಿಚಾರಗಳನ್ನು ಕಲಿತಾಗ ಕಲಿಬೇಕಂತಕ್ಕಂಥ ಆಸಕ್ತಿ ತುಂಬಾ ಮೂಡ್ತದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸಾಕು ಪ್ರಾಣಿಗಳನ್ನು ಅತಿ ಹೆಚ್ಚು ಸಾಕ್ತಾರೆ ಇವರು. ಸೊ ಏನಾದ್ರೂ ಒಂದು ನಾಯಿ ತರಬೇಕು, ಹಸು ತರಬೇಕು, ಬೆಕ್ಕು ತರಬೇಕು. ಸೊ ಸಾಕು ಪ್ರಾಣಿಗಳ ಮೋಹ ಈ ಬಾರಿ ಜಾಸ್ತಿ ಆಗ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತ ಆರರ ವಿಚಾರದಲ್ಲಿ ನೋಡ್ಕೊಂಡು ಹೋಗ್ಬೋದು. ಯಾರಿಗೆ ಅಂದ್ರೆ ಈ ಶುಕ್ರನ ತತ್ವದಲ್ಲಿ ಜನಿಸಿದವರಿಗೆ. ಹಾಗೂ ಅತಿಯಾದ ಒಂದು ಸ್ಟೈಲ್ ಬರ್ತಕ್ಕಂಥದ್ದು. ಸೊ ನನ್ನ ಡ್ರೆಸ್ ಈ ತರ ಇರಬೇಕು, ಮನೆಯನ್ನ ಡೆಕೋರೇಷನ್ ಮಾಡಬೇಕು, ಸೊ ಜಾಗ ಪ್ರಾಪರ್ಟಿ ತಗೊಳ್ಳುವಂತ ಯೋಗ ಕೂಡ ಈ ಬಾರಿ ಬರ್ತಕ್ಕಂಥದ್ದು. ಅದರಲ್ಲೂ ಕೂಡ ಸೊ ಸ್ವಲ್ಪ ಆಲ್ಟರ್ನೇಟ್ ಮಾಡ್ಕೊ ಅಂದ್ರೆ ಮನೆಯನ್ನ ಸ್ವಲ್ಪ ಡಿಸೈನಿಂಗ್ ಮಾಡಬೇಕು, ಸೊ ಗೋಡೆಯಲ್ಲಿ ಏನಾದರೂ ಡಿಸೈನಿಂಗ್ ಮಾಡಬೇಕು, ಸೊ ದೇವರ ಚಿತ್ರ ಈ ತರ ಏನಾದರೂ ಸ್ಟೈಲಿಶ್ ಮಾಡಬೇಕು, ಲಕ್ಸುರಿ ಮಾಡಬೇಕು, ಈ ತರ ಆಸೆಗಳು. ಸೊ ಗಾಡಿ ಇದ್ರೆ ಅವ್ರ ಹತ್ರ ವಾಹನ ಇದ್ರೆ ಆ ವಾಹನ ವಾಹನಕ್ಕೆ ಸ್ಟಿಕ್ಕರ್ ಕಟ್ಟಿಂಗ್ ಹಾಕಬೇಕು, ಸೊ ಏನಾದ್ರಲ್ಲಿ ಬೇರೆ ಬೇರೆ ಅದರ ಡಿಸೈನ್ ಚಂದ ಕಾಣುವ ಹಾಗೆ ಮಾಡಬೇಕು. ಈ ತರ ಆಸೆಗಳು ಎರಡ್ ಸಾವಿರದ ಇಪ್ಪತ್ತರ ಅತಿ ಹೆಚ್ಚು ಬರ್ತಕ್ಕಂಥದ್ದು ನೀವು ಬೇಕಾದ್ರೆ ನೋಡ್ಬೋದು ಈ ಸಂಖ್ಯೆಯಲ್ಲಿ ಜನಿಸಿದವರಿಗೆ. ಉದ್ಯೋಗದಲ್ಲಿ ವಂಡರ್ಫುಲ್ ಆಗಿರುತ್ತೆ. ನಾನು ಯಾವೆಲ್ಲ ಕ್ಷೇತ್ರ ಹೇಳಿದ್ದೇನೆ ಅಲ್ಲಿ ತುಂಬಾ ಸಕ್ಸಸ್ ಸಿಗ್ತಕ್ಕಂಥದ್ದು, ಪ್ರಮೋಷನ್ ಕೂಡ ಆಗುವ ಸಾಧ್ಯತೆ ಕೂಡ ಇರ್ತದೆ. ಸೊ ಆರೋಗ್ಯದ ವಿಚಾರದಲ್ಲಿ ನೋಡ್ಬೇಕಿತ್ತು ನಾವು ಹೆಲ್ತ್ ಅಲ್ಲಿ ಮುಖ್ಯವಾಗಿ ಹೆಲ್ತ್ ಅಲ್ಲಿ ಶುಕ್ರ ಬಂದಿರೋದ್ರೆ ಶುಕ್ರ ಮತ್ತೆ ಸೂರ್ಯ ಸ್ಕಿನ್ನಿದು ಸಮಸ್ಯೆ ಬರ್ಬೋದು, ಉರಿ ಮೂತ್ರದ ಸಮಸ್ಯೆ, ಶುಗರ್ ಸಮಸ್ಯೆ ಎಲ್ಲ ಸ್ವಲ್ಪ ಬರ್ತಕ್ಕಂಥ ಸಾಧ್ಯತೆ ಸೊ ಅಲ್ಲಿರ್ತದೆ. ಸೊ ಹುಡುಗಿಯರಿಗೆ ಅದರಲ್ಲಿ ಮುಟ್ಟಿನ ಸಮಸ್ಯೆ, ಅವರ ಮಂತ್ಲಿ ಸಮಸ್ಯೆಗಳು ಜಾಸ್ತಿಯಾಗಿ ಈ ಬಾರಿ ಕಾಡ್ತಕ್ಕಂಥದ್ದನ್ನ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ನಾವು ನೋಡಿಕೊಂಡು ಹೋಗ್ಬೋದು. ಸೊ ಮುಂದೆ ಯಾವುದು ಇವರಿಗೆ ಲಕ್ಕಿ ನಂಬರ್? ಸೊ ಇಲ್ಲಿ ಒನ್ ನಂಬರ್ ಇವರಿಗೆ ತುಂಬ ಲಕ್ಕಿ ಇರ್ತದೆ, ಮತ್ತು ತ್ರೀ ನಂಬರ್ ಮತ್ತು ಸಿಕ್ಸ್. ಸೊ ಈ ನಂಬರ್ ತುಂಬ ಲಕ್ಕಿ ಇರ್ತದೆ. ಸೊ ಏನಾದರೂ ಒಂದು ವಿಚಾರ ನೋಡಬೇಕಿದ್ರೆ ಈ ನಂಬರ್ನ ಯೂಸ್ ಮಾಡ್ಕೊಂಡು ಹೋದಾಗ ಲಕ್ಕಿ ನಂಬರ್ ನಿಮಗೆ ತುಂಬ ವರ್ಕ್ ಆಗುತ್ತೆ. ಸೊ ಕಲರ್ ಕಲರ್ ಬಂದ್ಬಿಟ್ಟು ಇವರಿಗೆ ಪಿಂಕ್ ಮತ್ತು ವೈಟ್, ಬಿಳಿ, ಪಿಂಕ್ ಮತ್ತು ಬಿಳಿ ಕಲರ್ ಇವರಿಗೆ ತುಂಬ ಸೂಟ್ ಆಗ್ತದೆ. ಯಾವುದಾದ್ರು ಫಂಕ್ಷನ್ ಹೋಗ್ಬೇಕಿದ್ರೆ. ಮತ್ತೆ ಈ ಬಾರಿ ತುಂಬ ಫಂಕ್ಷನ್ ಹೋಗ್ತೀರಿ ನೀವು, ಅದು ಮ್ಯಾರೇಜ್ ಫಂಕ್ಷನ್ ಇರ್ಬೋದು ಅಥವಾ ಈವೆಂಟ್ ಇರ್ಬೋದು ಅಥವಾ ಎಂಜಾಯ್ ಮಾಡ್ತಕ್ಕಂಥ ಬೇರೆ ಎಲ್ಲ ಪಾರ್ಟಿಗಳೆಲ್ಲ ಇರ್ಬೋದು. ಅದಕ್ಕೆಲ್ಲ ಜಾಸ್ತಿಯಾಗಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ನೀವು ಹೋಗ್ತೀರಾ. ಸೊ ಯಾವ ಮಂತ್ರವನ್ನು ಮತ್ತೆ ಯಾವ ಪರಿಹಾರವನ್ನು ಮಾಡಬೇಕು ಅಂತ ನೋಡಿದರೆ, ಮಂತ್ರವನ್ನು ನಾವು ನೋಡಿದರೆ ನಿಮಗೆ ಹಣ ಬರಬೇಕಿದ್ರೆ ಫೈನಾನ್ಸಿಯಲ್ ಸ್ವಲ್ಪ ಗ್ರೋತ್ ಆಗುತ್ತೆ. ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ ಅಥವಾ ಓಂ ಶುಂ ಶುಕ್ರಾಯ ನಮಃ, ಓಂ ಶುಂ ಶುಕ್ರಾಯ ನಮಃ, ಈ ಎರಡು ಮಂತ್ರವನ್ನು ಕೂಡ ಪ್ರತಿದಿನವನ್ನು ನೀವು ಪಠಿಸ್ತಾ ಬಂದಾಗ ಸೊ ನಿಮಗೆ ಎನರ್ಜಿಯಬಲ್ ಜಾಸ್ತಿ ಆಗ್ತಕ್ಕಂಥದ್ದು. ಅದೇ ರೀತಿ ಪ್ರತಿ ಶುಕ್ರವಾರದಂದು ಸೊ ಮಹಾಲಕ್ಷ್ಮಿಯ ಅಂದರೆ ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಗುಲಾಬಿಯನ್ನು ಕೊಡ್ತಾ ಬರಬೇಕು. ಸೊ ಏನಾದರೂ ಅಡೆತಡೆಗಳಿದ್ರೆ ಅಲ್ಲಿ ನಿವಾರಣೆ ಆಗ್ತಕ್ಕಂಥದ್ದು. ಸೊ ಮುಂದಿನ ವಿಡಿಯೋ ಜೊತೆ ಬರ್ತೇನೆ. ಸೊ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ, ನಮಸ್ಕಾರ.